ದಸರಾ ಹಿಂದೂ ಧರ್ಮದ ಪ್ರಸಿದ್ಧ ಹಬ್ಬವಾಗಿದೆ. ದಸರಾ ಹಬ್ಬವನ್ನು ವಿಜಯದಶಮಿ ಎಂದೂ ಸಹ ಕರೆಯುತ್ತಾರೆ. ದಸರಾ ಹಬ್ಬವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತದೆ. ಈ ಹಬ್ಬದ ಮುಖ್ಯ ಉದ್ದೇಶ ಎಂದರೆ ದುಷ್ಟಶಕ್ತಿಗಳ ಸಂಹಾರ ಮಾಡಿ ಅಧರ್ಮವನ್ನು ತೊಡೆದು ಹಾಕಿ ಧರ್ಮವನ್ನು ಸ್ಥಾಪಿಸುವುದು. ಇದನ್ನು ಭಾರತದಾದ್ಯಂತ ವಿವಿಧ ಪ್ರದೇಶದಲ್ಲಿ ವಿವಿಧ ಜನರು ಆಚರಿಸುತ್ತಾರೆ. ಈ ಹಬ್ಬವನ್ನು 9 ದಿನಗಳ ಕಾಲ ಉಪವಾಸ ಮಾಡಿ 10ನೇ ದಿನ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದಸರಾ ಹಬ್ಬವನ್ನು ವಿಜಯದಶಮಿ ಎಂದೂ ಸಹ ಕರೆಯುತ್ತಾರೆ. ದಸರಾ ಹಬ್ಬವು ನಮ್ಮ ನಾಡಹಬ್ಬವೂ ಸಹ ಆಗಿದೆ. ನಾವು ದಸರಾ ಹಬ್ಬವನ್ನು ನಾಡಹಬ್ಬ ಅಂತ ಏಕೆ ಕರಿತೀವಿ, ದಸರಾ ಹಬ್ಬವನ್ನು ಅಷ್ಟು ವಿಜೃಂಭಣೆಯಿಂದ ಏಕೆ ಮಾಡುತ್ತೇವೆ, ದಸರಾ ಹಬ್ಬದ ಮಹತ್ವ ಮತ್ತು ಹಿನ್ನೆಲೆ ಏನು ಎಂಬುದು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಸಹ ಹಾಕಿ. ಮತ್ತ್ಯಾಕೆ ತಡ ಮಾಡೋದು, ದಸರಾದ ಮಹತ್ವ ತಿಳಿಯೋಣ ಬನ್ನಿ. ದಸರಾ ಅಥವಾ ವಿಜಯದಶಮಿ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯವರ ವಿಜಯವನ್ನು ಪ್ರತಿನಿಧಿಸುವ ಒಂದು ಪ್ರಮುಖ ಹಿಂದೂ ಹಬ್ಬವಾಗಿದೆ. ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹರಿಸಿದ ವಿಜಯ ಮತ್ತು ಭಗವಾನ್ ರಾಮನು ರಾವಣನನ್ನು ಸೋಲಿಸಿ ಸೀತೆಯನ್ನು ರಕ್ಷಿಸಿದ ಸಂಕೇತವಾಗಿ ಇದನ್ನು ಆಚರಿಸಲಾಗುತ್ತದೆ. ಈ ದಿನವು ನವರಾತ್ರಿ ಉತ್ಸವದ ಅಂತ್ಯವನ್ನು ಸೂಚಿಸುತ್ತದೆ ಮತ್ತು ಇದು ಸದಾಚಾರ, ಧರ್ಮ ಹಾಗೂ ನ್ಯಾಯದ ವಿಜಯವನ್ನು ನೆನಪಿಸುತ್ತದೆ. ಇದಿಷ್ಟು ದಸರಾ ಹಬ್ಬದ ಪೀಠಿಕೆಯಾದರೆ ಇನ್ನು ಮಹತ್ವ. ಈ ಹಬ್ಬವು ಅಧರ್ಮದ ವಿರುದ್ಧ ಧರ್ಮದ ಜಯವನ್ನು ಮತ್ತು ಕೆಟ್ಟದರ ಮೇಲೆ ಒಳ್ಳೆಯವರ ಜಯವನ್ನು ಸಂಕೇತಿಸುತ್ತದೆ. ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹರಿಸಿದ ವಿಜಯವನ್ನು ದಸರಾ ಸ್ಮರಿಸುತ್ತದೆ. ರಾಮಾಯಣದ ಪ್ರಕಾರ ಭಗವಾನ್ ರಾಮನು ರಾವಣನನ್ನು ವಧಿಸಿ ಸೀತೆಯನ್ನು ರಕ್ಷಿಸಿದ ದಿನ ಇದಾಗಿದೆ ಎಂದು ರಾಮನ ವಿಜಯವನ್ನು ಸೂಚಿಸುತ್ತದೆ. ದಸರಾವು ನವರಾತ್ರಿಯ 9 ರಾತ್ರಿಗಳ ನಂತರ ಬರುತ್ತದೆ. ಇದು ದೇವಿಯ ಪೂಜೆ ಮತ್ತು ಆಚರಣೆಗಳ ಅಂತ್ಯವನ್ನು ಗುರುತಿಸುತ್ತದೆ. ಈ ದಿನ ಶಸ್ತ್ರಪೂಜೆ, ದುರ್ಗಾ ಪೂಜೆ, ರಾಮಪೂಜೆ ಮತ್ತು ಶಮಿ ಪೂಜೆ ಅಥವಾ ಬನ್ನಿ ಪೂಜೆ ಮಾಡುವ ಪದ್ಧತಿಯೂ ಸಹ ಚಾಲ್ತಿಯಲ್ಲಿದೆ.
ವಿಜಯದಶಮಿಯ ದಿನವನ್ನು ಅಬೂಜ ಮುಹೂರ್ತ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಈ ದಿನ ಯಾವುದೇ ಶುಭ ಕಾರ್ಯಗಳನ್ನು ಸಹ ಮಾಡಬಹುದು. ಒಟ್ಟಾರೆಯಾಗಿ ದಸರಾ ಕೇವಲ ಒಂದು ಐತಿಹಾಸಿಕ ಘಟನೆಯ ಆಚರಣೆಯಲ್ಲ, ಬದಲಾಗಿ ಸದಾಚಾರ, ತ್ಯಾಗ ಮತ್ತು ನ್ಯಾಯದ ಮೌಲ್ಯಗಳ ಜ್ಞಾಪನೆಯಾಗಿದ್ದು ಜನರಿಗೆ ಸ್ಫೂರ್ತಿ ನೀಡುತ್ತದೆ. ಮೈಸೂರು ದಸರಾ ರಾಜ್ಯದ ಸಾಂಸ್ಕೃತಿಕ ಪಾರಂಪರೆಯ ಅತ್ಯಂತ ಅದ್ಧೂರಿ ಮತ್ತು ಪ್ರಮುಖ ಹಬ್ಬವಾಗಿದ್ದು, 10 ದಿನಗಳ ಕಾಲ ಅರಮನೆಯಿಂದ ಜಂಬೂ ಸವಾರಿ, ಆಕರ್ಷಕ ಪೊಲೀಸ್ ಬ್ಯಾಂಡ್, ಕಲಾ ತಂಡಗಳು ಮತ್ತು ಸ್ತಬ್ಧಚಿತ್ರಗಳ ಪ್ರದರ್ಶನಗಳೊಂದಿಗೆ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. 1999ರಲ್ಲಿ ಮೈಸೂರಿಗೆ ರಾಜಧಾನಿಯನ್ನು ವರ್ಗಾಯಿಸಿದ ನಂತರ ರಾಜ ಒಡೆಯರ್ ದಸರಾವನ್ನು ಮೈಸೂರಿನಲ್ಲಿ ಪ್ರಾರಂಭಿಸಿದರು. ಇನ್ನು ದಸರಾ ಹಬ್ಬದ ಇತಿಹಾಸ ನೋಡುವುದಾದರೆ, ವಿಜಯನಗರ ಸಾಮ್ರಾಜ್ಯ. ದಸರಾ ಆಚರಣೆಯು ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಾರಂಭವಾಯಿತು. ಶೌರ್ಯ ಮತ್ತು ಕಲೆಗಳಿಗೆ ಒತ್ತು ನೀಡಲಾಗುತ್ತಿತ್ತು. ರಾಜ ಒಡೆಯರು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಕೇಂದ್ರವನ್ನು ಬದಲಾಯಿಸಿದ ನಂತರ ಮೈಸೂರು ದಸರಾವನ್ನು ಪ್ರಾರಂಭಿಸಿದರು. ಇನ್ನು ದಸರಾ ಹಬ್ಬದ ಮುಖ್ಯ ಅಂಶಗಳು: ಜಂಬೂ ಸವಾರಿ ವಿಜಯದಶಮಿಯ ದಿನದಂದು ನಡೆಯುವ ಮೆರವಣಿಗೆ ಅಂತಲೇ ಹೇಳಬಹುದು. ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಈ ಮೆರವಣಿಗೆ ಸಾಗುತ್ತದೆ. ಚಾಮುಂಡೇಶ್ವರಿ ದೇವಿಯನ್ನು ಚಿನ್ನದ ಅಂಬಾರಿ ಮೇಲೆ ಆಸೀನಳಾಗಿಸಿ ಚಾಮುಂಡೇಶ್ವರಿಯನ್ನು ಆಕರ್ಷಿಸುವಂತೆ ಮಾಡುವುದು. ಮತ್ತು ಆನೆಗಳ ಬಳಕೆ. ಜಂಬೂ ಸವಾರಿಯಲ್ಲಿ ಆನೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ಚಿನ್ನದ ಅಂಬಾರಿಯಲ್ಲಿ ದೇವಿಯನ್ನು ಹೊತ್ತೊಯ್ಯುತ್ತದೆ ಆನೆಯ ಬಳಗ. ಇನ್ನು ಇತರ ಆಕರ್ಷಕಗಳು ಎಂದರೆ ಪೊಲೀಸ್ ಬ್ಯಾಂಡ್, ಕಂಸಾಳೆ ನೃತ್ಯ, ಕಲಾ ತಂಡಗಳು ಮತ್ತು ಸ್ತಬ್ಧಚಿತ್ರಗಳು ಮೆರವಣಿಗೆಯ ಮೆರುಗನ್ನು ಇನ್ನೂ ಹೆಚ್ಚಿಸುತ್ತದೆ. ಇನ್ನು ದಸರಾ ಹಬ್ಬದ ಪ್ರಾಮುಖ್ಯತೆ ತಿಳಿಯುವುದಾದರೆ, ಸಾಂಸ್ಕೃತಿಕ ಮಹತ್ವ. ದಸರಾ ಕೇವಲ ಒಂದು ಧಾರ್ಮಿಕ ಹಬ್ಬವಲ್ಲ, ಬದಲಾಗಿ ಕಲೆ, ಸಂಸ್ಕೃತಿ ಮತ್ತು ಸಂಗೀತಗಳ ಪ್ರದರ್ಶನ ವೇದಿಕೆ ಆಗಿದೆ ಅಂತಲೇ ಹೇಳಬಹುದು. ರಾಮಾಯಣದಲ್ಲಿ ರಾವಣನನ್ನು ದಸರಾ ಅಂದರೆ ವಿಜಯದಶಮಿಯಂದು ಸಂಹಾರ ಮಾಡಿದ ನೆನಪಿಗಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಪ್ರವಾಸಿಗರ ಆಕರ್ಷಣೆ: ಮೈಸೂರು ದಸರಾವನ್ನು ವೀಕ್ಷಿಸಲು ದೇಶ ದೇಶಗಳಾದ್ಯಂತ ಸಾವಿರಾರು ಜನ ಬರುತ್ತಾರೆ ಅಂತಲೇ ಹೇಳಬಹುದು.
ದುರ್ಗಿಯ 9 ರೂಪವನ್ನು ನವದುರ್ಗೆಯರು ಎಂದು ಕರೆಯುತ್ತಾರೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಟ, ಕ್ಷೂಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಹೀಗೆ ಪ್ರತಿ ದಿನವೂ ಒಂದೊಂದು ದೇವರುಗಳನ್ನು ಪೂಜಿಸಲಾಗುತ್ತದೆ. ಅಸುರರನ್ನು ಸಂಹರಿಸಲು ಹಾಗೂ ಜಗತ್ತನ್ನು ರಕ್ಷಿಸಲು ದೇವಿ ಈ 9 ಅವತಾರಗಳು ತಾಳಿದಳು ಎಂದು ಸಹ ಹೇಳಬಹುದು. ಇನ್ನು ಮಹಾಭಾರತದ ಪ್ರಕಾರ ಪಾಂಡವರು ಅಜ್ಞಾತವಾಸದಿಂದ ಹಿಂದಿರುಗಿದ ದಿನವೂ ವಿಜಯದಶಮಿಯಾಗಿದೆ. ಈ ಎಲ್ಲ ಘಟನೆಗಳಿಂದಾಗಿ ದಸರಾವನ್ನು ವಿಜಯದ ಹಬ್ಬ ಎಂದು ಆಚರಿಸಲಾಗುತ್ತದೆ ಮತ್ತು ದುಷ್ಟರ ವಿರುದ್ಧ ಒಳ್ಳೆಯವರ ವಿಜಯವನ್ನು ಸಂಕೇತಗೊಳಿಸುತ್ತದೆ. ಇದಾಗಿತ್ತು ದಸರಾ ಹಬ್ಬದ ಮಹತ್ವ ಮತ್ತು ಹಿನ್ನೆಲೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you, thank you all, bye bye. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.